ನಮಸ್ಕಾರ ಸ್ನೇಹಿತರೆ, welcome back to my channel Kalpatharu vlogs and recipesಗೆ ಸ್ವಾಗತ. ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಇದು ಅದರ ನೆಕ್ಸ್ಟ್ ವಿಡಿಯೋ. ಇದರಲ್ಲಿ ಏನು ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ. ಇದು ವಿಡಿಯೋ ಹೇಗಿದೆಯೋ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಒಂದು ಲೈಕ್ ಮಾಡಿ.
ಬ್ರಹ್ಮಪ್ರಯೋಗ ಮಾಡಿದರು ಮರಣ ಬಾರದಂತೆ ಅಂತಹ ವರವನ್ನು ನಮಗೆ ನಾವು ತೆಗೆದುಕೊಂಡಿದ್ದೇವೆ. ಅವನು ಎದ್ದು ನಿಂತು ನಮಗೆ ಜೋಡೋತ್ಸವದಿಂದ ನಮಸ್ಕರಿಸುವಂತೆ ಎಂದು ಹೇಳಿದೆ. ಆಗ ಪಾರ್ವತಾದೇವಿಯು ಕೋಪಭೂಷಳಾಗಿ
ಅಮೃತದ ಕೊಡಬೇಕು.
ಇದನ್ನು ದೋಣಿ ಸೇವೆ ಅಂತಾರೆ. ಇವರು ಗೊರ್ವಾಯ ಅವರು ದೋಣಿಲಿರುವಂಥ ಪ್ರಸಾದನ ತೊಗೊಂಡ್ಮೇಲೆ ಇದನ್ನು ಎಲ್ರಿಗೂ ಪ್ರಸಾದದ ಥರ ಕೊಡ್ತಾರೆ. ಆ್ಯಂಡ್ ನಿಮ್ಗೀಗ ಒಂದು ಡೌಟ್ ಬರ್ಬೋದು, ಆಗಲೇ ಗೊರ್ವಾಯ ಅವ್ರು ಆಡಬೇಕಾದ್ರೆ ಅಲ್ಲಿ ಮಧ್ಯ ಒಂದು ಹೆಣ್ಮಗುನ ಏನಕ್ಕೆ ಕೂರಿಸಿದ್ರು ಅಂತ. ಅದು ಹೊಸದಾಗಿ ಮದುವೆ ಆಗಿತ್ತು, ಸೊ ಅವ್ರಿಗೆ ಗುರುವಾಯನ ಆಶೀರ್ವಾದ ಸಿಗಲಿ ಅಂತ ಕೂರಿಸಿದ್ದಷ್ಟೇ. ಇಲ್ಲಿ ದೋಣಿ ಸೇವೆ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ಹೋಮ ಇತ್ತು. ಹಂಗಾಗಿ ಹೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ನೋಡ್ತಾ ಇರ್ಬೋದು ಹೋಮದ ಕುಂಡ ಎಲ್ಲ.
ಮೈಲಾರಲಿಂಗೇಶ್ವರ ಸ್ವಾಮಿ ದೇವತಾ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧ್ಯತೆ ಸಂಕಲ್ಪ ಪ್ರಕಾರ. ಓಂ ಭೂರ್ಭುವಸ್ಸುವ. ಅಗ್ನಾಪ್ಯ ಪಾತ್ರಯೋಃ ಅಕ್ಷತೋದಕಂ ವಿಷಿಚ್ಯ ಪಾತ್ರದ್ವಯಮೇಕೀಕೃತ್ಯ ಸ್ಕಂದಮಾವಾಹಯೇ ತತ್ರ ಮಂತ್ರಾಃ. ಅಗ್ನೇ ಅಚ್ಛಾವದೇತ್ಯಸ್ಯ ಮಂತ್ರಸ್ಯಾಗ್ನ್ಯಸ್ತಾಪಸೋ ಅಗ್ನೇ ಕಶ್ಯಪೋ ಅಗ್ನೇ ಸ್ವಾಭೂಮಿಕರಣೇ. ಓಂ ಅಗ್ನೇ ಅಚ್ಛಾವದೇಹನ ಪ್ರತ್ಯನ್ನ ಸುಮನಾ ಭವ.
ಲೋಕಾಭಿರಮೇಕಮೀಶಮನಿಶಂ ರುದ್ರಾನುವಾಕಾಂಜಪನ್ ಧ್ಯಾಯೇ ದೀಕ್ಷಿತಸಿದ್ಧಯೇ ಧ್ರುವಪದ.
ಓಂ
ಫಲನೀರ್ಯ.
ಇಲ್ಲಿ ಹೋಮ ಎಲ್ಲ ಮುಗಿದ ಮೇಲೆ ಈಗ ಕಳಸಕ್ಕೆ, ಅಂದರೆ ದೇವಸ್ಥಾನದ ಮೇಲ್ಗಡೆ ಇರುತ್ತಲ್ವ ಕಳಶ, ಆ ಕಳಶಕ್ಕೆ ಅಭಿಷೇಕ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಈಗ ಅಲ್ಲಿ ಮೇಲ್ಗಡೆ ಹೋಗೋದಕ್ಕೆ ಯಾವುದೇ ಜಾಗ ಇಲ್ಲದೆ ಇರೋ ಕಾರಣ ಆ್ಯಂಡ್ ದೇವಸ್ಥಾನದ ಮೇಲೆ ಕೂಡ ಹತ್ತಿ ಹೋಗೋದಕ್ಕಾಗಲ್ಲ ಅಲ್ವಾ ತುಳ್ಕೊಂಡು, ಹಂಗಾಗಿ ಈ ಥರ ಮಾಡ್ತಾ ಇರೋದು. ಎಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಹೋಗಿ ಮಂಗಳಾರತಿ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ತುಂಬ ಚೆನ್ನಾಗಿತ್ತು. ಪ್ರಸಾದಕ್ಕೆ ಸ್ಪೆಷಲ್ ಏನಪ್ಪ ಅಂತಂದರೆ ಮುದ್ದೆ ಮತ್ತು ಕಾಳು ಸಾಂಬಾರು ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.